ಜ್ಯೋತಿಯಂದು ಈ ಮನೆ ಮನೆಗೂ ದಯಮಾಡಿ ಹರಸೆಂದು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ ನೀವೇ. ಈರೇಳು ಲೋಕದ ಅಣುಅಣುವಿನ ಇಹ ಪರದ ಸಾಧನಕ್ಕೆ ನೀನೇ ಕಾರಣ. ಈರೇಳು ಲೋಕದ ಅಣುಅಣುವಿನ ಇಹ ಪರದ ಸಾಧನಕ್ಕೆ ನೀನೇ ಕಾರಣ. ನಿನ್ನಲುಮೆ ನೋಟದ ಒಂದು ಹೊನ್ನ ಕಿರಣ ನೀಡಿದರೆ ಸಾಕಯ್ಯ.
ಬಾಂಧವ್ಯ ಬೆಳೆಸ್ಕೊಂಡೆ ನಾರಾಯಣ ಸ್ವಾಮಿ ಅವರು, ನಾರಾಯಣ ಸ್ವಾಮಣ್ಣವರು ಇಲ್ಲ. ಆದ್ರಿಂದ ತಮ್ಮೆಲ್ಲರಿಗೂ ಕೂಡ ಅವರ ಪರಿಚಯ, ವ್ಯಕ್ತಿ ಪರಿಚಯ ಚೆನ್ನಾಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ತಮ್ಮೆಲ್ಲರಿಗೂ ತಿಳಿದಂಗೆ, ಪದ್ಮನಾಭ ಸರ್ ಅವರು ಹೇಳಿದಂಗೆ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಕ್ಕಿಂತ ಸುದೀರ್ಘವಾದಂತಹ ಸೇವೆನ ಇವತ್ತು ಹೊಸಕೋಟೆ ತಾಲೂಕಲ್ಲಿ ಅವ್ರು ಮಾಡಿದ್ದಾರೆ. ಒಂದು ಕೀರ್ತಿ ಏನಂತಂದ್ರೆ ಕೂಡ ಹೊಸಕೋಟೆ ತಾಲೂಕಿನ ಅಳಿಯ ಕೂಡ ಆಗಂತ ಎರಡು ಕೀರ್ತಿಗಳು ಇವತ್ತು ನಾರಾಯಣ ಸ್ವಾಮಿ ಸರ್ ಇದೆ. ಚಿಕ್ಕೊಂಡಹಳ್ಳಿ ಗ್ರಾಮದಲ್ಲಿ ಜನಿಸಿ ಕೋಡಹಳ್ಳಿಯಲ್ಲಿ ಮದುವೆ ಆಗಿ ತಾಲೂಕಿನ ಮಗ ಮತ್ತೆ ಅಳಿಯಾಗಿ ಈ ತಾಲೂಕಿಗೆ ಅತ್ಯುತ್ತಮವಾದಂತಹ ಸೇವೆಯನ್ನ ಮಾಡ್ಕೊಂತ ಬಂದು ಇವತ್ತು ನಾವು ನೋಡಿದ್ರೆ ಪಶುಸಂಗೋಪನೆ ಇಲಾಖೆಯಲ್ಲಿದ್ದಂತ ಸಂದರ್ಭದಲ್ಲಿ ತಂದೆಯವರ ಜೊತೆ, ಸನ್ಮಾನ್ಯ ಬಿ ಎನ್ ಬಚ್ಚೇಗೌಡರ ಜೊತೆ ಕೆಲಸ ಮಾಡಿದಂತ ಸಂದರ್ಭದಲ್ಲಿ ತಾಲೂಕಲ್ಲಿರ್ತಕ್ಕಂತ ಅನೇಕ ಪಶು ಚಿಕಿತ್ಸಾಲಯಗಳು ಇವತ್ತು ಯಾರ ಕಾಲದಲ್ಲಾದ್ರೂ ಆದ್ರೆ ಅದು ಸನ್ಮಾನ್ಯ ಬಿ ಎನ್ ಬಚ್ಚೇಗೌಡರ ಕಾಲದಲ್ಲಿ, ನಾರಾಯಣ ಸ್ವಾಮಣ್ಣವರ ಕಾಲದಲ್ಲಿ ಅಂತೇಳಿ ಇವತ್ತು ನಾವು ಹೆಮ್ಮೆಯಿಂದ ಹೇಳ್ಕೋಬಹುದು. ನಮ್ಮ ಭಾಗದಲ್ಲಿ ಸಿಲ್ಕ್ ಅಂಡ್ ಮಿಲ್ಕ್ ಅಂದ್ರೆ ಕ್ಷೀರ ಮತ್ತೆ ರೇಷ್ಮೆಗೆ ನಾವೇನು ಒತ್ತು ಕೊಡ್ತಿದೀವಿ, ಆ ಕ್ಷೀರದ ಒಂದು ವಲಯದಲ್ಲಿ ಇವತ್ತು ನಮ್ಮ ತಾಲೂಕು ಇಷ್ಟು ಮುಂದುವರಿಬೇಕಂತಂದ್ರೆ ಒಂದು ದೊಡ್ಡ ಕೊಡುಗೆ ನಾರಾಯಣ ಸ್ವಾಮಿ ಸರ್ ಅವರು ಅದರಲ್ಲಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ, ಹೆಮ್ಮೆಯಿಂದ ನಾವು ಹೇಳ್ಕೋಬೇಕಾಗುತ್ತೆ. ಅದೇ ರೀತಿಯಲ್ಲಿ ಆ ಕಾಲದಲ್ಲಿ ಮಾಡ್ಕೊಂಡು ಬಂದಂತಹ ಸೇವೆ ಜೊತೆಗೆ ನಮ್ಮ ತಾಲೂಕಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮ್ಮ ತಾಲೂಕಿಗೆ ಮತ್ತೊಮ್ಮೆ ನಮ್ಮ ತಾಲೂಕು ಹೆಲ್ತ್ ಆಫೀಸರ್ ಆಗಿ ಇಲ್ಲಿ ಬಂದು ಕೆಲಸ ಮಾಡಬೇಕಾದಾಗ ಮೊಟ್ಟ ಮೊದಲನೇದಾದಂತ ಕಾರ್ಯಕ್ರಮ ನಾನ್ ನೋಡಿದ್ದು, ರಾಜ್ಯಾದ್ಯಂತ ಬೇರೆ ಬೇರೆ ಕಡೆ ರೈತರಿಗೆ ಅನುಕೂಲ ಆಗ್ಲಿ, ಹೈನುಗಾರಿಕೆ ಮಾಡೋರ್ಗೆ ಅನುಕೂಲ ಆಗ್ಲಿ ಅಂತೇಳಿ ಚಾಪ್ ಕಟರ್ ಮಿಷಿನ್ಗಳನ್ನ ಕೊಟ್ಟರು. ರಾಜ್ಯಾದ್ಯಂತ ನಾವು ಚಾಪ್ ಕಟರ್ಗಳ ಸಂಖ್ಯೆ ನಾವು ಲೆಕ್ಕ ಹಾಕಿದ್ರೆ ಕರ್ನಾಟಕ ರಾಜ್ಯಾದ್ಯಂತ ಸುಮಾರು ಒಂದು ಎರಡು ಎರಡೂವರೆ ಸಾವಿರ ಚಾಪ್ ಕಟರ್ಗಳನ್ನ ಬಹುಶಃ ವಿತ ಸಾವಿರದ ಐನೂರು ಚಾಪ್ ಕಟರ್ಗಳನ್ನ ರಾಜ್ಯಾದ್ಯಂತ ವಿತರಣೆ ಆಗಿದೆ. ಹೊಸಕೋಟೆ ತಾಲೂಕು ಒಂದಕ್ಕೇನೆ ಇನ್ನೂರ ಇಪ್ಪತ್ತಕ್ಕೂ ಹೆಚ್ಚು ಚಾಪ್ ಕಟರ್ಗಳನ್ನ ತಂದು ಅವರು ಇಲ್ಲಿರ್ತಕ್ಕಂಥ ರೈತರಿಗೆ ಅನುಕೂಲ ಮಾಡಿದಂತ ಕೆಲಸನ ನಾವು ಅವರು ಪಶುಸಂಗೋಪನೆ ಇಲಾಖೆಯಲ್ಲಿದ್ದಂತ ಸಂದರ್ಭದಲ್ಲಿ ನೋಡಿ. ಅದೊಂದೇ ಅಲ್ಲ, ಸಾಮಾನ್ಯವಾಗಿ ಎಲ್ಲರೂ ಅವರ ಇಲಾಖೆಯವರು ಯಾವಾಗ್ಲೂ ನಾಯಕತ್ವದ ಗುಣ, ಎಲ್ಲರನ್ನು ಜೊತೆಗೆ ತಗೊಂಡೋಗುವಂತ ಒಂದು ಗುಣನ ಬೆಳೆಸ್ಕೊಂಡು ಬರೀ ಪಶುಸಂಗೋಪನೆ ಇಲಾಖೆ ಅಲ್ಲ, ರೈತರು ಎಲ್ಲರಿಗೂ ಕೂಡ ಅನುಕೂಲ ಆಗಂತ ಇಲಾಖೆ, ತೋಟಗಾರಿಕೆ ಆಗಿರ್ಬೋದು, ನಮ್ಮ ಇದು ಅಗ್ರಿಕಲ್ಚರ್ ಇಲಾಖೆ ಆಗಿರ್ಬೋದು, ರೇಷ್ಮೆ ಸಿರಿಕಲ್ಚರ್ ಇಲಾಖೆ ಆಗಿರ್ಬೋದು, ಈ ಎಲ್ಲ ಇಲಾಖೆಗಳನ್ನು ಕೂಡ ಜೊತೆಗೆ ತಗೊಂಡು ಕಾರ್ಯಕ್ರಮ ಮಾಡ್ಬೇಕಂತಂದ್ರೆ ಒಂದೊಳ್ಳೆ ಸುಸಜ್ಜಿತವಾದಂತಹ ವೇದಿಕೆಯನ್ನ ಸಜ್ಜು ಮಾಡಿ ಎಲ್ಲ ಇಲಾಖೆಗಳನ್ನು ಜೊತೆ ತಗೊಂಡು ಹೋಗುವಂತ ಒಂದು ನಾಯಕತ್ವದ ಗುಣ ಆ ಕಾರ್ಯಕ್ರಮಗಳಲ್ಲಿ ಏನ್ ಕಾಣಿಸ್ತಾ ಇತ್ತು. ಅದ್ರಲ್ಲಿ ಏನಿದೆ ಅಂತಂದ್ರೆ ಸುಮಾರು ಇಪ್ಪತ್ತು ವರ್ಷದಷ್ಟು ಅವರು ಏನು ನೌಕರರ ಸಂಘದಲ್ಲಿ ಸೇವೆ ಮಾಡ್ಕೊಂಡು ಬಂದು ಎಲ್ಲಾ ಸರ್ಕಾರಿ ನೌಕರರ ಹಿತನ ಕಾಪಾಡೋದಲ್ಲದೆ, ಈಗಾಗಲೇ ನಮ್ಮ ಪದ್ಮನಾಭ ಸರ್ ಹೇಳ್ತಾ ಇದ್ದಂಗೆ ಯುವ ನೌಕರರು ಯಾರಿದ್ದಾರೆ, ಯುವಕರು ಯಾರು ಸರ್ಕಾರದ ಸೇವೆಗೆ ಸೇರ್ತಾರೆ, ಅವರೆಲ್ಲರಿಗೂ ಕೂಡ ಮಾರ್ಗದರ್ಶಿಗಳಾಗಿ ಯಾರಾದ್ರೂ ನಿಂತಿದ್ರೆ ಅದು ನಾರಾಯಣ ಸ್ವಾಮಿ ಸರ್ ಅವರ ಅಂತ ಹೇಳಿ ಹೆಮ್ಮೆ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ಕೋಬಹುದು. ಒಂದು ಅವರಲ್ಲಿ ನಾನು ಮೆಚ್ಚಂತ ಗುಣ, ನಾಯಕತ್ವ ಅಂತಂದ್ರೆ ನಾವೆಲ್ಲ ಏನ್ ಅನ್ಕೊಂಡ್ರೆ ಹುಲಿ ಹಂಗಿರ್ಬೇಕು, ಮುಖ ಅಲ್ಲಿ ರಾವ್ ಇರ್ಬೇಕು, ಆರ್ಭಟಿಸ್ತಾ ಇರ್ಬೇಕು, ಗರ್ಜಿಸ್ತಾ ಇರ್ಬೇಕು, ಆವಾಗ ಮಾತ್ರ ನಾಯಕ ಅಂತ ಅನ್ಕೋತೀವಿ. ಆದ್ರೆ ನಾರಾಯಣ ಸ್ವಾಮಿ ಸರ್ ಅವರ ಒಂದು ಸೌಮ್ಯ ಸ್ವಭಾವ, ಎಲ್ಲರನ್ನೂ ಕೂಡ ಜೊತೆ ತಗೊಂಡು ಹೋಗುವಂತ ಒಂದು ಮನಸ್ನೇಹಿ ಅಂದ್ರೆ ಸ್ನೇಹ ಸ್ವಭಾವ ಏನಿದೆ, ಆ ರೀತಿಯಾದಂತ ನಾಯಕತ್ವನ ತಾಲೂಕು ತೋರಿಸ್ಕೊಟ್ಟಂತವ್ರು ನಾರಾಯಣ ಸ್ವಾಮಿ ಸರ್ ಅಂತ ಹೇಳಿ ಒಂದು ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳ್ಕೊಡ್ತೀನಿ. ಅವರ ಒಂದು ನಾಯಕತ್ವದಲ್ಲಿ ಇವತ್ತು ನಡೆದಂತ ಸರ್ಕಾರಿ ನೌಕರರ ಸಂಘದ ಚುನಾವಣೆಗಳಾಗಿರ್ಬೋದು, ಇವೆಲ್ಲವನ್ನೂ ಕೂಡ ಎಲ್ಲರನ್ನೂ ಜೊತೆಗೆ ಒಗ್ಗಟ್ಟಾಗಿ ತಗೊಂಡೋಗುವಂತಹ ಒಂದು ಮನೋಭಾವದಲ್ಲಿ ಎಲ್ಲ ಜಾತಿಗಳಿಗೂ, ಎಲ್ಲ ಜನಾಂಗಗಳಿಗೂ, ಎಲ್ಲ ಇಲಾಖೆಗಳಿಗೂ ಸಮವಾದಂತ ಅವಕಾಶಗಳನ್ನ ಕೊಟ್ಟು ಇವತ್ತು ಎಲ್ಲರೂ ಮುಂದಕ್ಕೆ ತಗೊಂಡು ಬಂದಂತ ಕೆಲಸ ಅವ್ರು ಮಾಡಿದ್ದಾರೆ. ಮತ್ತೆ ಇವತ್ತು ವಿಶೇಷವಾಗಿ ನಾವು ಮಾತಾಡ್ಬೇಕಂತಂದ್ರೆ ಏನು ಕಾರ್ಯನಿರ್ವಹಣಾ
ತಾಲೂಕಿನಲ್ಲಿ ಆಗ್ತಾ ಇರುವಂಥದ್ದು ನನಗೆ ಬಹಳ ತುಂಬಾ ಹೆಮ್ಮೆಯ ವಿಷಯ ನಾನು ಹೇಳ್ಕೊಳ್ಳೋದಕ್ಕೆ. ಯಾಕೆಂದ್ರೆ ನನಗೆ ನಮ್ಮ ತಾಲೂಕಲ್ಲಿ ಸರ್ವಿಸ್ ಮಾಡಬೇಕು ಅಂತ ಬಹಳ ಆಸೆ ಇತ್ತು. ಅದು ನಾನು ಅಧಿಕಾರಿಯಾಗಿ ಬರಬೇಕು ಆಗಲಿ, ನಾನು ಇಂಜಿನಿಯರ್ ಆಗಿ ಬರಬೇಕಾಗಲಿ ಅಂತಿರಲಿಲ್ಲ. ಸನ್ಮಾನ್ಯ ಬಚ್ಚೇಗೌಡರು ಸರ್, ನಾನು ನಾನು ಪ್ರೈವೇಟಲ್ಲಿ ಕೆಲಸ ಮಾಡ್ತಾ ಇದ್ದೆ. ಆಗ ನಮ್ಮ ತಂದೆಯವರ ಜೊತೆ ನಾನು ಹೋಗಿ ನನಗೇನಾದರೂ ಪ್ರೈವೇಟಲ್ಲಾಗಲಿ ಅಥವಾ ಗೌರ್ಮೆಂಟ್, ಅವಾಗ ಬಚ್ಚೇಗೌಡರು ಸರ್ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ದರು. ಸೊ ಆ ಟೈಮಲ್ಲಿ ನನಗೆ ಬಳ್ಳಾರಿ ಡೆವಲಪ್ಮೆಂಟ್ ಅಥಾರಿಟಿನಲ್ಲಿ ಅಲ್ಲಿ ಹೋಗ್ತೀವಿ, ಅಲ್ಲಿ ಸೇರ್ಕೊಂತೀಯ, ನಾನು ಸೇರಿಸ್ತೀನಿ ಅಂತಂದ್ರು. ಆಗ ನಮ್ಮ ತಂದೆ ಅಲ್ಲಿ ಟ್ರಾನ್ಸ್ಫರಬಲ್ ಜಾಬ್ ಇಲ್ಲ, ಅದು ಬೇರೆ ಕಡೆ ಪ್ರಾಧಿಕಾರ ಆಗಿರೋದ್ರಿಂದ ಬೇರೆ ಕಡೆ ಹೋಗೋದಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ, ಟ್ರಾನ್ಸ್ಫರ್ ಕೊಡ್ತಾ ಇರಲಿಲ್ಲ ಆ ಟೈಮಲ್ಲಿ. ಸೊ ಹಂಗಾಗಿ ನಮ್ಮ ತಂದೆ ಒಪ್ಪಲಿಲ್ಲ, ಬಳ್ಳಾರಿ ಕಳಿಸಿದ್ರು. ಸೊ ಅದಾಗಿ ಒಂದು ವರ್ಷ ಹಂಗೆ ಇದ್ದು ಮತ್ತೆ ನನಗೆ ಎರಡು ಸರಿ ಮನೆ ಹತ್ರ ಹೋಗಿ ನಾನು ಕೇಳ್ಕೊಂಡಾಗ ನನ್ನ ಅರ್ಬನ್ ಕರ್ನಾಟಕ ಅರ್ಬನ್ ವಾಟರ್ ಸಪ್ಲೈಗೆ ನನ್ನನ್ನು ಸೇರಿಸಿದ್ರು. ಸೊ ಬೇತ್ಮಂಡಲದಲ್ಲಿ ನಾನೊಂದು ನಾಲ್ಕು ವರ್ಷ ಕಾರ್ಯನಿರ್ವಹಿಸಿದೆ. ಆಮೇಲೆ ನನಗೆ ಪಿ ಡಬ್ಲ್ಯೂನಲ್ಲಿ ಕಾಲ್ಫಾರ್ಮ್ ಮಾಡಿದ್ರು. ಸೊ ಆ ಕಾಲ್ಫಾರ್ಮ್ ಮಾಡಿದಾಗ ನಾನು ಅಪ್ಲೈ ಮಾಡಿದ್ದಕ್ಕೆ ನನಗೆ ಇದೊಂದು ನೌಕರಿ ಸಿಕ್ತು. ಸೊ ಅವತ್ತಿಂದ ನನ್ನ ಮನಸ್ಸಲ್ಲಿತ್ತು. ನಮ್ಮ ಮಿನಿಸ್ಟರ್ ಸರ್ ಅವರು ಮಿನಿಸ್ಟರ್ ಆಗಿದ್ರು, ಅವರು ಒಂದು ಒಂದ್ಸರಿ ಹೇಳಿದ್ರು ಇಲ್ಲ ಹೊಸಕೋಟೆಗೆ ಬಂದ್ಬಿಡು ಅಂತ. ಸೊ ಅಲ್ಲಿ ಸುಧಾಕರ್ ಅಂತ ಇದ್ರು, ಇವಾಗ ಮೊನ್ನೆ ಸಚಿವರವರು, ಅವರು ನನ್ನ ಟ್ರಾನ್ಸ್ಫರ್ ಮಾಡಿಸ್ಕೊಂಡಿದ್ರು, ಅಲ್ಲಿ ರಿಲೀವ್ ಮಾಡಲಿಲ್ಲ. ಹಂಗಾಗಿ ಒಂದು ಇಪ್ಪತ್ತೆರಡು ವರ್ಷ ನಾನು ಅಲ್ಲೇ ಸರ್ವಿಸ್ ಮಾಡಬೇಕಾಗಿ ಅಂತ. ಅವ್ರ ಟರ್ಮ್ ಒಂದು ಎರಡು ಟರ್ಮು, ಅವ್ರ ತಂದೆಯವ್ರ ಪೀರಿಯಡಲ್ಲಿ ನಾನು ಅಲ್ಲಿ ಹೋಗಿದ್ದು. ಕೊನೆಗೆ ಲಾಸ್ಟ್ ಮಂತ್ರಿ ಆದಮೇಲೆ ನಾನು ಶ್ರೀರಂಗಕ್ಕೆ ಬಂದು ಅಲ್ಲಿಂದ ಈ ಕಡೆ ಬಂದಿದ್ದು. ಸೊ ಇದಕ್ಕೆಲ್ಲ ಈ ನನ್ನ ತಾಲೂಕಿಗೆ ನಾನು ಬಂದು ಹೆಜ್ಜೆ ಇಡೋದಕ್ಕೆ ನಮ್ಮ ಮೇನ್ ಕಾರಣೀಕರ್ತರಾಗಿರೋರು ನಮ್ಮ ಶಾಸಕರು. ಇವರಿಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು, ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೂ ಈ ಒಂದು ಇದಕ್ಕೆ ಸಮಾರಂಭಕ್ಕೆ ಮತ್ತೆ ನಾನು ಇಲ್ಲಿ ಕೆಲಸ ಮಾಡೋದಕ್ಕೆ ಮತ್ತೆ ಇನ್ನೊಬ್ಬ ವ್ಯಕ್ತಿ ಕಾರಣರಾಗಿರ್ತಾರೆ, ಅವರು ಮಾನ್ಯ ಸತೀಶ್ ಗೌಡರು. ಸೊ ಅವರು ಶಾಸಕರಿಗೆ ಹೇಳಿ ನನಗೆ ಲೆಟರ್ಸ್ ಎಲ್ಲ ಕೊಡಿಸಿ ನನ್ನನ್ನು ಒಂದು ಈ ಸ್ಥಾನದಲ್ಲಿ ತಂದು ಕೂರಿಸಿದ್ದಾರೆ. ಹಂಗಾಗಿ ನಾನು ಇವತ್ತು ಇಲ್ಲಿ ಕೆಲಸ ಮಾಡಬೇಕಾಗಿ ಬಂದಿದೆ, ಅದೊಂದು ನನ್ನ ಇದು ಸೌಭಾಗ್ಯ. ಸೊ ಇಲ್ಲಿ ನಾನು ನಿವೃತ್ತಿ ಆಗ್ತಾ ಇರೋದು ನನಗೆ ಇನ್ನೂ ಹೆಚ್ಚಾಗಿ ಸ ಯಾಕಂದ್ರೆ ನಮ್ಮೂರಲ್ಲೇ ಶಾಸಕರು, ನಾವೆಲ್ಲ, ನಾನು ಸತೀಶ್ ಗೌಡರು ಎಲ್ಲ ಶೇಖರ್ ಗೌಡರು ಎಲ್ಲ ಒಟ್ಟಾಗಿ ಬೆಳೆದಂಥವ್ರು. ನನಗೆ ಇಲ್ಲಿ ನಿವೃತ್ತಿ ಆಗ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷದ ವಿಷಯ.
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು. ಆರಾಧಿಸರಾರಾಧಿಸ ರಾಜರತ್ನನು, ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ಗುಡಿಸಲೇ ಆಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು. ಹಿರಿಯರೇ ಇರಲಿ ಕಿರಿಯರೇ ಬರಲಿ ಭೇದವೇ ತೋರದು, ಎಂದು ಭೇದ ತೋರದು. ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈಯ ನೆನೆದು ಪ್ರೀತಿ ಹಂಚಿರುವ, ಜೊತೆಗಿರು ನೀನು ಅಪ್ಪನ ಹಾಗೆ, ಹಣ್ಣೆಲೆ ಕಾಯೋ ವಿನಯದಿ ಹೀಗೆ. ನಿನ್ನನು ಪಡೆದ ನಾವು ಪುನೀತ, ಬಾಳು ನಗು ನಗುತ್ತ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ತಾನೇ ಉರಿದು ಮನೆಗೆ ಬೆಳಕು ಕೊಡುವ ದೀಪವಿದು, ನಂದ ದೀಪವೇ ಇದು. ಆಡಿಸುವ ತನ ಕರುಣೆಯ ಮೇಲೆ ನಮ್ಮ ಪಾತ್ರವು, ಸಮಯದ ಸೂತ್ರವನದು. ಒಂದು ಮುತ್ತಿನ ಕಥೆಯ ಹೇಳಿತು ಈ ಬೊಂಬೆ, ಆ ಕಥೆಯಲ್ಲಿದ್ದ ರಾಜನಂಗೆ ನೀನು ಬಂದೆ. ಯೋಗವು ಒಮ್ಮೆ ಬರುವುದು ನಮಗೆ, ಯೋಗ್ಯತೆ ಒಂದೇ ಉಳಿವುದು ಕೊನೆಗೆ. ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ. ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ನಾನು ನಿಮ್ಮ ಪುನೀತ್ ರಾಜ್ಕುಮಾರ್. ನನ್ನ ಲೇಟೆಸ್ಟ್ ಸಿನಿಮಾ ರಾಜ್ಕುಮಾರ ಹಾಡುಗಳನ್ನ ಕೇಳಿ ನೋಡಿ only on D Beats YouTube channel ನಲ್ಲಿ.